ಸ್ನೇಹಿತರೆ, U P M ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಕಾಸರಗೋಡು ಜಿಲ್ಲೆಯ ಬೇಕಲ್ ಇಂಟರ್ನ್ಯಾಷನಲ್ ಬೀಚ್ ಫೆಸ್ಟಿವಲಲ್ಲಿದ್ದೇನೆ.
ಇದುವೇ ನೋಡಿ ಬೇಕಲ್ ಇಂಟರ್ನ್ಯಾಷನಲ್ ಬೀಚ್ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ತೆರಡು. ಇದು ಎಂಟ್ರೆನ್ಸು. ಜನ ಪ್ರವಾಹ ಅಂತೇಳಿ ಹೇಳ್ಬೋದು, ಅಷ್ಟು ಜನ ಕೂಡ ಇದ್ದಾರೆ ಇಲ್ಲಿ. ಹ್ಮ್. ಜನರಿಗೆ ಹೋಗ್ಲಿಕ್ಕೆ ಕೂಡ ಸಾಧ್ಯವಾಗ್ತಿಲ್ಲ, ಅಷ್ಟು ಕೂಡ ಜನಸಂಖ್ಯೆ ಇಲ್ಲಿ ಬಂದು ನಿಂತಿದೆ.
ಒಳಗಡೆ ಹೋಗಬೇಕು ಅಂತ ಹೇಳಿದರೆ ಐವತ್ತು ರೂಪಾಯಿ ಎಂಟ್ರಿ ಫೀಸ್ ತೆಗೆದೇ ಹೋಗಬೇಕು. ಒಳಗಡೆ ಹೋಗುವಾಗಲೇ ಹಲವಾರು ಸ್ಟಾಲ್ಗಳನ್ನು ಇಟ್ಟಿದ್ದಾರೆ.
ಇಲ್ಲಿಂದ ಸ್ಟಾಲಿಂದ ಸ್ಟಾರ್ಟ್
ಡ್ರೆಸ್ ಸ್ಟಾಲ್ ಇರ್ಬೋದು, ಅದೇ ರೀತಿ ಎಲೆಕ್ಟ್ರಾನಿಕ್ಗಳಿರ್ಬೋದು, ಹೂವಿನ ಸ್ಟಾಲ್ಗಳಿರ್ಬೋದು, ಹಲವಾರು ಸ್ಟಾಲ್ಗಳು ಇಟ್ಟಿದ್ದಾರೆ.
ಮುಗ್ದ ಮೇಲೆ ಬೇಕಲ್ ಪೊಲೀಸ್ ಸ್ಟೇಷನ್ನ ಒಂದು ಮಾಡೆಲನ್ನು ಮಾಡಿಟ್ಟಿದ್ದಾರೆ ಅವರು. ಮಕ್ಕಳೆಲ್ಲ ಪೊಲೀಸರವರ ಹತ್ರ ಒಂದು ಡಮ್ಮಿ ಹತ್ರ ಬಂದು ಫೋಟೋ ತೆಗಿತಾ ಇದ್ದಾರೆ. ಕಾರಾಗೃಹ,
ಒಳಗೆ ಪೊಲೀಸ್ ಸ್ಟೇಷನ್ನ ಒಳಗಡೆ ಒಂದು
ಗನ್ನುಗಳು
ಸಂಗ್ರಹವನ್ನು ಇವರು ಮಾಡಿದ್ದಾರೆ. ಎಲ್ಲ ಬಗೆಯ ಗನ್ನುಗಳು, ಎ ಕೆ ಫೋರ್ಟಿ ಸೆವೆನ್ ರೈಫಲ್ಗಳು, ಅದೇ ರೀತಿ ಗುಂಡುಗಳು, ಯಾವ ಥರದ ಗುಂಡುಗಳಿವೆ ಎಲ್ಲವನ್ನು ಕೂಡ ಇವರು ಇಲ್ಲಿ ತೋರಿಸ್ತಾ ಇದ್ದಾರೆ. ಈ ಸಂಗ್ರಹಾಲಯದಲ್ಲಿ ಪೊಲೀಸರು ಬಳಸುವ ಎಲ್ಲ ವಿಧದ ವಸ್ತುಗಳು ಇಲ್ಲಿದೆ. ಹಳೆಯ ಕಾಲದ ಪೊಲೀಸರು ಬಳಸುವಂತಹ ಪೇಟಗಳು, ಟೊಪ್ಪಿಗಳು ಎಲ್ಲವೂ ಕೂಡ ನೋಡಿ ಇಲ್ಲಿವೆ. ಅದೇ ರೀತಿ circle inspector, S I, A C P ಎಲ್ಲರ ಸ್ಟಾರ್ಗಳು ಕೂಡ ಇಲ್ಲಿದೆ. ಇಲ್ಲಿಂದ ನಾನು ನೇರ ರೋಬೋಟಿಕ್ ಅಂತೇಳಿ ಒಂದು ರೋಬೋಟ್ಗಳ ಒಂದು ಎಕ್ಸಿಬಿಷನ್ ಕೂಡ ಮಾಡಿದ್ದಾರೆ.
ಕಾಣಿಕೊಂಬಚ್ಚೋ.
ಎಲ್ಲ ಮಿಷನ್ಗಳ ಮೂಲಕ ಮಾಡುವಂತಹ ಚಿತ್ರಗಳ ಒಂದು ರೋಬೋಟ್, ಅದೇ ರೀತಿ ಡ್ಯಾನ್ಸ್ ಮಾಡುವಂಥ ರೋಬೋಟ್ಗಳು, ಹಲವಾರು ಬಗೆಯ ರೋಬೋಟ್ಗಳನ್ನು ಇಲ್ಲಿ ಇವರು ಪ್ರದರ್ಶಿಸ್ತಾ ಇದ್ದಾರೆ.
ಇದನ್ನೇ ಚಿತ್ರ ಬಿಡ್ತೀನ. ಹಾಂ ಹಾಂ ಬರ್ಕೋ. ಹಾಂ
ಆದರೆ ಇದು ಮಾತ್ರ ನನಗೆ ಅದು ನೂರು ರೂಪಾಯಿಗೆ ಅಷ್ಟು ಸರಿ ಕಾಣಲಿಲ್ಲ. ನೂರು ರೂಪಾಯಿ ಒಂದು ಲೆಕ್ಕದಲ್ಲಿ ಜಾಸ್ತಿನೇ ಇದಕ್ಕೆ.
ಹಾಂ ಕಾಣಿಕೆ ಬತ್ತೋ.
ആ, ഇതിപ്പോ ഇതിൽ കുറച്ച് ലൈൻസ് എല്ലാം ഉണ്ട്.
ಹಾಂ
ആ ലൈൻസ് ആണ് കോഡിങ്.
ಹಾಂ
ബോട്ട്ലി എന്ന് പറഞ്ഞൊരു റോബോട്ടാണ് ഇത്.
ರೋಬೋಟಾ?
ആ, ബോട്ട്ലി എന്ന് പറഞ്ഞ റോബോട്ടാണ്.
ಹ್ಞೂ ಇದು ಮಾತ್ರ ಇನ್ನೂರು ರೂಪಾಯಿ ನಮಗೆ ಲಾಸೆ. ನೂರು ನೂರು ರೂಪಾಯಿದು ಎರಡು ಟಿಕೆಟ್ ತಗೊಂಡಿದ್ದೆವು. ಆ ನೂರು ನೂರು ರೂಪಾಯಿ ಕೂಡ ಲಾಸೆ ಅಂತೇಳಿ ಕಾಣ್ತಾ ಇದೆ. ಈ ನೆಟ್ಟನ್ನ ಇದಾಕನ ಹತ್ರನೇ ಅಂತ ಅಲ್ಲ ನಾನು ಇದು വെച്ച്.
ಅಲ್ಲಿಂದ ಮುಂದಕ್ಕೆ ಬಂದರೆ ಹಲವಾರು ಸ್ಟಾಲ್ಗಳು ಇಲ್ಲಿ ಮಾಡಿಟ್ಟಿದ್ದಾರೆ. ಇಲ್ಲಿಂದ ನೇರ ಬಂದರೆ ಒಂದು ದೊಡ್ಡ ಸ್ಟೇಜನ್ನು ಕೂಡ ಮಾಡಿದ್ದಾರೆ. ಹತ್ತು ದಿನಗಳಲ್ಲೂ ಕೂಡ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಹಲವಾರು ಗಾಯಕರು, ಅದೇ ರೀತಿ ಚಿತ್ರನಟರು ಬರುವಂತಹ ಒಂದು ದೊಡ್ಡ ಒಂದು ಸ್ಟೇಜನ್ನು ಮಾಡಿದ್ದಾರೆ. ಅಲ್ಲಿಂದ ಮುಂದಕ್ಕೆ ಹೋದರೆ ಮತ್ತೆ ಎಷ್ಟು ಜನ ಸಿಗುವುದು ನಮಗೆ ಕಡಲಿನ ದೃಶ್ಯವನ್ನು ನೋಡಲಿಕ್ಕೆ ಬೇಕಾಗಿ ಒಂದು ಫೈಬರ್ನ ಒಂದು ಬೆಡ್ ಥರ ಒಂದು ಕಡಲಿಗೆ ಹಾಕಿದ್ದಾರೆ. ಇದು ನೋಡಲಿಕ್ಕೆ ಬೇಕಾಗಿ ನೂರೈವತ್ತು ರೂಪಾಯಿ ಟಿಕೆಟ್ ಕೊಡಬೇಕು. ಇಲ್ಲಿ ಕೂಡ ಬಹಳ ಜನ ಇರ್ತಾರೆ. ಇಲ್ಲಿ ಬಂದರೆ ನಾವು ಬೆಳಿಗ್ಗೆನೇ ಬಂದು ಟಿಕೆಟ್ ತೆಗಿಬೇಕು, ಇಲ್ಲಾಂದರೆ ಟಿಕೆಟ್ ಸಿಗುವುದಿಲ್ಲ ನಮಗೆ. ಅಷ್ಟು ಜನ ಇದಕ್ಕೆ ಬೇಕಾಗಿ ಕಾದು ಕುಳಿತಿರ್ತಾರೆ. ಇದನ್ನು ನೋಡುವಾಗ ನಮಗೆ ಜನ ಮರಳು ಅಥವಾ ಜಾತ್ರೆ ಮರಳು ಅಂತೇಳಿ ಗಾದೆ ಇದೆಯಲ್ಲ, ಆ ಥರ ಅನಿಸ್ತಾ ಇದೆ. ಅಷ್ಟು ಜನರ ಸಂಖ್ಯೆ ಇದೆ ಇಲ್ಲಿ. ಕಾಸರಗೋಡು ಬೇಕಲ್ ಬೀಚ್ ಅಂತೇಳಿದರೆ ಮುಂದಿನಿಂದಲೂ ಕೂಡ ಬಹಳ ಪ್ರಖ್ಯಾತಿ ಹೊಂದಿರುವಂತಹ ಒಂದು ಬೀಚ್. ಸುತ್ತಲೂ ಕೋಟೆಯನ್ನು ಆವರಿಸಿರುವಂತಹ ಈ ಒಂದು ಬೀಚ್ನಲ್ಲಿ ಬೋಟಿಂಗ್, ಸ್ಪೀಡ್ ಬೋಟಿಂಗಿನ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ ಅವರು. ಇದಕ್ಕೂ ಕೂಡ ನೂರೈವತ್ತು ರೂಪಾಯಿ ಚಾರ್ಜ್ ಆಗ್ತದೆ.
ಪ್ರವಾಸಿಗರಿಗೆ ಬೇಕಾದ ಎಲ್ಲ ಬಗೆಯ ಸ್ಪೀಡ್ ಬೋಟ್ ಇರ್ಬೋದು, ಅದೇ ರೀತಿ ಒಂಟೆ, ಅದೇ ರೀತಿ ಕುದುರೆ ಸವಾರಿ ಇರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ಮಾಡಿಟ್ಟಿದ್ದಾರೆ. ಅದೇ ರೀತಿ ಜೀಪ್ ಸವಾರಿ ಕೂಡ ಇದೆ. ಮಕ್ಕಳಿಗೆ ಆಟ ಆಡಲಿಕ್ಕೆ ಬೇಕಾಗುವಂತಹ ಎಲ್ಲ ವಿಧದ ಮಕ್ ಆ ಆಟೋಪಕರಣಗಳು ಕೂಡ ಇಲ್ಲಿದೆ. ಸೇರುವ ಜನಸಂಖ್ಯೆಯನ್ನು ನೋಡ್ತಾ ಇದ್ದೀರಿ. ಮೂರು ಸ್ಟೇಜ್ಗಳನ್ನು ಮಾಡಿದ್ದಾರೆ. ದೊಡ್ಡ ಸ್ಟೇಜ್ ಅದೇ ರೀತಿ ಚಿಕ್ಕ ಸ್ಟೇಜ್ಗಳನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಬೀಚಿನ ಮಧ್ಯದಲ್ಲಿ ನಮಗೆ ನಿಲ್ಲುವುದು ಅಂತೇಳಿದರೆ ಒಂಥರ ಖುಷಿ. ಆ ಒಂದು ಖುಷಿಯಲ್ಲಿ ಈ ಥರ ಒಂಟೆಗಳ ಮೇಲೆ ಸವಾರಿ, ಅದೇ ರೀತಿ ಕುದುರೆಗಳ ಮೇಲೆ ಸವಾರಿ, ಜೀಪುಗಳ ಮೇಲೆ ಸವಾರಿ ಅಂತೇಳಿ ಹಲವಾರು ಬಗೆಯ ರೈಡಿಂಗನ್ನು ಇಲ್ಲಿ ಮಾಡಿ ಮಾಡಿದ್ದಾರೆ ಇವರು. ಅದೇ ರೀತಿ ಮರಣಬಾವಿ ಇರ್ಬೋದು, ತೊಟ್ಟಿಲು ಇರ್ಬೋದು, ಎಲ್ಲ ಬಗೆಯ ಆಟೋಪಕರಣಕ್ಕೆ ಬೇಕಾಗುವಂತಹ ಎಲ್ಲ ಬಗೆಯನ್ನು ಕೂಡ ಇವರು ಮಾಡಿಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹೆಲಿಕಾಪ್ಟರ್ ರೈಡಿಂಗ್ ಕೂಡ ಇದೆ. ಹೆಲಿಕಾಪ್ಟ್ರಲ್ಲಿ ಹೋಗಬೇಕು ಅಂತೇಳಿದರೆ ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಚಾರ್ಜ್ ಆಗ್ತದೆ ಒಬ್ಬರಿಗೆ. ಅದನ್ನು ಕೂಡ ಇಲ್ಲಿ ಮಾಡಿದ್ದಾರೆ ಇವರು. ಹತ್ತು ನಿಮಿಷದ ರೈಡಿಂಗ್ಗೆ ಅವಕಾಶ. ಬೇಕಲ್ ಕೋಟೆಯ ಮೇಲೆ ಹತ್ತು ನಿಮಿಷಗಳ ಕಾಲ ಇದರಲ್ಲಿ ಕೂತು ರೈಡಿಂಗ್ ಮಾಡುವುದು. ಬೆಳಿಗ್ಗೆ ಪ್ರಾರಂಭವಾಗುವಂಥ ಈ ಒಂದು ಬೇಕಲ್ ಬೀಚ್ ಉತ್ಸವ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಇದೆ. ಹನ್ನೊಂದು ಗಂಟೆವರೆಗೂ ಕೂಡ ಇರ್ತಾರೆ ಜನಗಳು. ರಾತ್ರಿಯ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ. ಮಕ್ಕಳಿಗೆ ಬೇಕಾಗುವಂಥ ಚುಕ್ಬುಕ್ಕು ರೈಲು ಕೂಡ ಇದೆ. ಇದರಲ್ಲಿ ಮಾರಣಬಾವಿ ಅಂತೂ ಬಹಳ ಸೂಪರ್ ಆಗಿತ್ತು. ಒಬ್ಬರಿಗೆ ನೂರು ರೂಪಾಯಿ ಟಿಕೆಟ್ ಇದೆ.
ಎರಡು ಕಾರು ಮತ್ತು ಮೂರು ಬೈಕ್ಗಳ ಮುಂಭಾಗ ನಿಜಕ್ಕೂ ಅದ್ಭುತವಾಗಿತ್ತು. ಮಂಗನಬಾವಿಯ ಸಂಪೂರ್ಣ ವಿಡಿಯೋವನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ತೇನೆ.